ಡಿ ಬಾಸ್ಗೆ ಪೂರ ನಿಮ್ ಕಾಯದ. D boss, D boss, D boss, D boss, D boss.
ಯಾರು?
Challenging star, ನಮ್ಮೆಲ್ಲ ದೇವರು.
Challenging star. Boss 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 boss.
D boss, D boss, D boss.
ನಮ್ಮ ಯಾರು?
Challenging star, ನಮ್ಮೆಲ್ಲ ದೇವರು.
Challenging star. ನಮ್ಗೆಲ್ಲ ದೇವರು.
Challenging star, D boss, D boss.
Boss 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 boss. ನಮ್ಮ ಯಾರು?
Challenging star, ನಮ್ಗೆಲ್ಲ ದೇವರು.
Challenging star. ನಮ್ಗೆಲ್ಲ ದೇವರು.
Challenging star, D boss, D boss, D boss, D boss, D boss.
Boss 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 boss. ನಮ್ಮ ಯಾರು?
Challenging star, ನಮ್ಗೆಲ್ಲ ದೇವರು.
Challenging star.
ನಾವು ಹೇರೂರು ರಂಗಸ್ವಾಮಿಯಲ್ಲಿ ಪ್ರತಿ ವರ್ಷ ನಾವು ಗ್ರ್ಯಾಂಡ್ ಆಗಿ ಮಾಡ್ತಾ ಇದ್ವಿ. ಈ ವರ್ಷ ಒಂದ್ ಸ್ವಲ್ಪ ಡಲ್ ಇದೆ ನಮಗೆ. ಏನಕ್ಕೆ ಅಂದ್ರೆ ನಮ್ಮ ಬಾಸು ಅನಿವಾರ್ಯ ಕಾರಣ ಜೈಲಲ್ಲಿದ್ದಾರೆ. ಅದಕ್ಕೋಸ್ಕರ ಅವ್ರಿಗೆ ತುಂಬಾ ಕೆಟ್ಟ ಕಣ್ಣಿದಾವೆ. ಆ ಕೆಣ್ಣುಗಳೆಲ್ಲ ನಿರ್ನಾಮಗಳೇ ಆಗ್ಲಿ ಅಂದ್ಬಿಟ್ಟು ನಾವು ಹರಕೆ ಕಟ್ಟಿದ್ವಿ, ಡಿ ಬಾಸ್ ಬೇಗ ರಿಲೀಸ್ ಆಗ್ಲಿ ಅಂತ. 1001 ತೆಂಗಿನಕಾಯಿ ರಿಲೀಸ್ ಆಗಿದ್ರೆ ಹೊಡೆದೇ ಹೊಡಿತೀವಿ. ಸಾರಥಿ ಫಿಲಂಗೆ ಅವ್ರನ್ನ ಕುದುರೆ ಮೇಲೆ ತಗೊಂಡ್ಬಂದಿದ್ವಿ. ಈ ಸತಿ ಏನು ಪ್ರಾಬ್ಲಮ್ ಇಲ್ಲ, ಅವರು ಮುಕ್ತವಾಗಿ ಬಂದ್ರೆ ರಥ ರಥ ತೇರ್ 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 ಮೇಲೆ ಅವ್ರನ್ನ ಕರ್ಕೊಂಬರೋದು, ಕರ್ಕೊಂಬಂದು ದೊಡ್ಡ ಮೆರವಣಿಗೆ ಮಾಡ್ತೀವಿ. ಡೆವಿಲ್ ಮಾತ್ರ ತುಂಬಾ ಜಾತ್ರೆ ಜಾತ್ರೆನೆ ಮಾಡಿರ್ತೀವಿ. ತುಂಬಾ ತುಂಬಾನೇ ತುಂಬಾನೇ ನಮ್ಗೆ ಡಿ ಬಾಸ್ ಅಂದ್ರೆ ಪಂಚ ಪ್ರಾಣ, ಪ್ರಾಣ ಅಂದ್ರೆ ನಮ್ಗೆ ದೇವ್ರ ತರ. ಎಲ್ಲಾ ಜನಗಳಿಗೆ ಸೇವೆ ಮಾಡಿರೋದಾಗ್ಲಿ, ಅವ್ರು ಏನ್ ಮಾಡಿದಾರೆ ಪ್ರತಿಯೊಂದು ನೋಡಿದೀವಿ. ಅಂಗವಿಕಲರಿಗಾಗ್ಲಿ ತುಂಬಾನೇ ಹೆಲ್ಪ್ ಮಾಡ್ತಾರೆ. ಯಾರು ಬಡವರು ಬಗ್ರುಗಳು ಅವ್ರು ಫಸ್ಟ್ ಕಣ್ಣಿ ಬೀಳದೆ ಅವ್ರಿಗೆ, ಬೇರೆ ಹತ್ರ ಎಲ್ಲ ಇಲ್ಲ, ಎಲ್ಲ ಕೆಟ್ಟ ಕಣ್ಣುಗಳು ತುಂಬಾನೇ ಬೀಳ್ತಾರೆ ಅವ್ರಿಗೆ. ಅದೆಲ್ಲ ನಿರ್ನಾಮ ಆಗ್ಲಿ ಅಂತ ನಾವು ದೇವ್ರ ಹತ್ರ ಹರಕೆ ಕಟ್ಟಿದೀವಿ. ಇವತ್ತು ನಮ್ಮ ದೇವಸ್ಥಾನ ಹತ್ರ, ಶ್ರೀರಂಗನಾಥ ಸ್ವಾಮಿ ದೇವಸ್ಥಾನ ಹತ್ರ ಹರಕೆ ಕಟ್ಟಿದೀವಿ. ಅವ್ರು ರಿಲೀಸ್ ಆಗಿದ್ದಿನ 1000 ತೆಂಗಿನಕಾಯಿ ಹೊಡೆದೇ ಹೊಡಿತೀವಿ. ಆದ್ರೆ ಯಾವ್ದೇ ಕಾರಣಕ್ಕೂ ಮಿಸ್ ಆಗಲ್ಲ. ಆದ್ರೆ ಡೆವಿಲ್ ಬಂದ್ರೆ ಮಾತ್ರ ತೇರ್ ಮೇಲೆ ಕರ್ಕೊಂಡ್ ಬರ್ತೀವಿ ಅಂದ್ರೆ ಅವತ್ತು ಇಡೀ ಕರ್ನಾಟಕಕ್ಕೆ ದೊಡ್ಡ ಹಬ್ಬ ಅಂದ್ರೆ ಅದೇ ಹಬ್ಬ ಅಂತ ನನ್ನ ಅನ್ಸಿಕೆ. ದಯವಿಟ್ಟು ಇದನ್ನ ಡಿ ಬಾಸ್ ಬೇಗ ಬರ್ಲಿ. ಡಿ ಬಾಸ್ಗೆ, ಡಿ ಬಾಸ್ಗೆ, ಡಿ ಬಾಸ್ಗೆ.
ಯಾಕೆ ಪ್ರೀತಿ ಅಭಿಮಾನ ಅಂತ ಅವ್ರ ಮೇಲೆ?
ಅವ್ರ ಮೇಲೆ ಅಭಿಮಾನ ಪ್ರೀತಿ ಯಾಕೆಂದ್ರೆ ತುಂಬಾ ಬಡವರ ಬಗ್ರಿಗೆ ಫಸ್ಟ್ ಅವ್ರಿಗೆ ಕಣ್ಣಿ ಬೆಳೆದ ಬಡವ್ರ ಬಗ್ರು. ಯಾರೋ ಶ್ರೀಮಂತರು ಅವ್ರಿಗೂ ಇವ್ರಿಗೂ ಯಾರೋ ಕರ್ಬಿಟ್ಟು ಮಾತಾಡಲ್ಲ. ತುಂಬಾ ಹ್ಯಾಂಡಿಕ್ಯಾಪ್ಟ್ಗಳಿಗೆ ಆಗ್ಲಿ ತುಂಬಾ ಹೆಲ್ಪ್ ಮಾಡ್ತಾರೆ. ಅವ್ರಿಗೆ ಒಂದು ಮಾಡಿರೋ ಹೆಲ್ಪ್ ಇನ್ನೊಂದು ಯಾರಿಗೂ ಗೊತ್ತಿರಲ್ಲ. ಈಗ ಈಗ ನಾವು ನೋಡ್ತಾ ಇರೋ ಪ್ರಕಾರ ಎಲ್ಲ ಹೊರಗಡೆ ಬರ್ತಾ ಇದೆ. ಅದು ಇನ್ನ ತುಂಬಾ ಮಾಡಿದ್ದಾರೆ. ಅವ್ರು ಹೇಳೋದು ಒಂದೇ, ಯಾವಾಗ ಮಾಡಿದ್ರು ಒಂದ್ ಕೈಯಲ್ಲಿ ಮಾಡಿರೋದು ಇನ್ನೊಂದ್ ಕೈ ಗೊತ್ತಾಗಿರಲ್ಲ. ಅದೇ ನಮ್ಗೆ ತುಂಬಾ ಇಷ್ಟ. ಆದ್ರೆ ಅವರು ಅಷ್ಟು ಹ್ಯಾಂಡಿಕ್ಯಾಪ್ಟ್ ಹೆಲ್ಪ್ ಮಾಡಿರೋ ಅಷ್ಟು ನಾವು ಇನ್ನ ಕಲಾವಿದರುಗಳು ಯಾರೂನು ನೋಡಿಲ್ಲ. ನಮ್ಗೆ ಅದಕ್ಕೋಸ್ಕರ ಅವರು ಅಂದ್ರೆ ನಮಗೆ ಪ್ರಾಣ.
ರಾಜಕೀಯಕ್ಕೆ ಹೋಗ್ತಾರೆ ಅಂತ ಹೇಳಿ ಒಂದು ಗುಮಾನ್ ಎದ್ದಿದೆ.
ರಾಜಕೀಯ ಗೀಜಕೀಯ ಎಲ್ಲೂ ಹೋಗಲ್ಲ ನಮ್ ಬಾಸು. ನಮ್ ಬಾಸನ್ನ ಇವಾಗ್ಲೇ ತುಂಬಾ ಎತ್ತರವಾಗಿಟ್ಟಿದೀವಿ. ಇದೇ ಇದ್ರಲ್ಲೇ ಇರ್ತಾರೆ. ಅವ್ರು ಎಲ್ಲೇ ಹೋಗ್ಲಿ, ಅವ್ರು ಏನೇ ಮಾಡ್ಲಿ, ಆದ್ರೆ ಅವ್ರಿಗೆ ಮಾತ್ರ ನಮ್ದು ಯಾವಾಗ್ಲೂ ಸಪೋರ್ಟ್ ಇದ್ದೇ ಇರುತ್ತೆ. ಯಾವಾಗ್ಲೂ ಸಪೋರ್ಟ್ ಮಾಡೇ ಮಾಡ್ತೀವಿ. ಆ ಡೆವಿಲ್ ಮಾತ್ರ ಅದು ಯಾವ ಲೆವೆಲ್ ಹೋಗುತ್ತಂತ ನಮಗಂತೂ ಗೊತ್ತಿಲ್ಲ. ಯಾವ ಲೆವೆಲ್ ತಗೊಬರ್ತೀವಿ ಅಂದ್ರೆ ತುಂಬಾ ತುಂಬಾ ಲೆವೆಲ್ ತಗೊಬರ್ತೀವಿ. ಆದ್ರೆ ಡೆವಿಲ್ ನ ಇಡೀ ಕರ್ನಾಟಕದಲ್ಲಿ ಅವತ್ತು ರಿಲೀಸ್ ಆಗಿದ್ದಿನ ನಮ್ಮ ಬಾಸು ಯಾವ್ದೋ ಲೆವೆಲ್ಗೆ ಹಬ್ಬ ಇರುತ್ತೆ ಇಡೀ ಕರ್ನಾಟಕದಲ್ಲೇ.
ಸರ್, ಈಗ ಜೈಲಲ್ಲ ಇದಿರಲ್ಲ ಸರ್, ಡಿ ಬಾಸ್ ಇದಾರಲ್ಲ, ಎಷ್ಟು ಮನ್ಸಿಗೆ ನೋವಾಗ್ತಿದೆ ಹೆಂಗೆ ಅಂತ.
ತುಂಬಾ ಮನ್ಸಿಗೆ ನೋವಾಗಿದೆ ಸರ್. ನ್ಯೂಸ್ಗಳನ್ನ ನೋಡಕ್ ಆಗಲ್ಲ, ನೋಡಿ ನೋಡಿ ನಮಗೆ ಸಾಕೆ ನ್ಯೂಸ್ಗಳನ್ನೇ ನೋಡ್ತಾ ಇಲ್ಲ, ಬೇಜಾರಾಗುತ್ತೆ. ಆದ್ರೆ ಅದನ್ನ ನೋಡಕ್ಕೆ ಹೋಗಲ್ಲ. ಬಂದ್ರು ನಾವು ಮೊಬೈಲ್ ಬಂದ್ರು ನೋಡಿದ್ರು, ಸೋಷಿಯಲ್ ಮೀಡಿಯಾದಾಗ ಬಂದ್ರು, ಅವ್ರ ಬಗ್ಗೆ ಕೆಟ್ಟ ಬಂದ್ರೆ ನಾವು ಸ್ಪಿಟ್ ಮಾಡಿ ಹೋಗ್ತಾ ಇರ್ತೀವಿ ಹೊರತಾಗು ಅದ್ರ ಬಗ್ಗೆ ಯಾವ್ದಕ್ಕೂ ತಲೆ ಕೆಡ್ಸ್ಕೊಳ್ಳಲ್ಲ. ಅವ್ರ ಏನಂತ ನಮಗೆ ಗೊತ್ತಿದೆ, ಅಷ್ಟೇ ಸಾಕು. ಯಾವ ನಾಯಿ ನರಿಗಳ ಬಗ್ಗೆ ಏನು ತಲೆ ಕೆಡ್ಸ್ಕೊಳ್ಳಲ್ಲ. ಅವ್ರಿಗೆಲ್ಲರಿಗೂ ಒಳ್ಳೇದಾಗ್ಲಿ, ಎಲ್ಲಾರ್ಗು ಕೆಟ್ಟದ ಬಯಸಿದ್ರಿಗೂ ಒಳ್ಳೇದಾಗ್ಲಿ. ಆದ್ರೆ ನಮ್ಮ ಬಾಸ್ಕು ಯಾವತ್ತೂ ಒಳ್ಳೇದಾದೇ ಆಗುತ್ತೆ.
ಡಿ ಬಾಸ್ಗೆ! ಡಿ ಬಾಸ್ಗೆ!
ಮಾಮೂಲಿ ನಾವು ವರ್ಷ ವರ್ಷ ಹರ್ಸೇವೆ ಅಂತ ಮಾಡ್ತೀವಿ, ಪ್ರತಿ ವರ್ಷನೂ ಮಾಡಿದೀವಿ. ಆದ್ರೆ ಈ ವರ್ಷ ಒಂಥರ ನಮಗೆ ಸ್ಪೆಷಲ್. ಯಾಕೆಂದ್ರೆ ಈಗ ನಮ್ ಬಾಸು ಜೈಲ್ಗೆ ಹೋಗವ್ರೆ, ಜೈಲಿಂದ ಹೊರಗಡೆ ಬರ್ಲಿ, ಅವ್ರು ಬಂದು ಡೆವಿಲ್ ಶೂಟಿಂಗ್ ಎಲ್ಲ ಆಗಿ ರೆಡಿ ಆಗ್ಲಿ, ಡೆವಿಲ್ ಬರ್ಲಿ, ಹಬ್ಬ ಹಬ್ಬ ಮಾಡ್ತೀವಿ. ಆ ಡೆವಿಲ್ ಬಂದು ಒಳ್ಳೆ ಪ್ರದರ್ಶನ ಕೊಟ್ಟೆ ಕೊಡುತ್ತೆ, ಹೆಂಗಾದ್ರು ಕೊಡ್ಲೇಬೇಕು. ಯಾಕಂದ್ರೆ ಅಷ್ಟು ಅಭಿಮಾನಿಗಳು ಇದೀವಿ. ಅವ್ರು ಬಂದು ಒಳ್ಳೆ ಪ್ರದರ್ಶನ ಸಿಕ್ತು ಅಂದ್ರೆ 1001 ಕಾಯಿ ಹೊಡಿತೀವಿ ನಾವು ಹುಡುಗರೆಲ್ಲ ಸೇರಿ.
1000 ತೆಂಗಿನಕಾಯಿ ಹೊಡೆದೇ ಹೊಡಿತೀವಿ,
ಹೊಡೆದೇ ಹೊಡಿತೀವಿ. ಈಗ ಆಲ್ಮೋಸ್ಟ್ ವರ್ಷ ವರ್ಷ ನಡಿ ಮಾಡ್ತಿದ್ವಿ, ಇಷ್ಟೊಂದು ಇದ್ರ ಮಾಡ್ತಿರಲ್ಲ. ಯಾಕಂದ್ರೆ ಈ ವರ್ಷ ಎಲ್ಲ ಹುಡುಗರು ಸೇರಿ ನಮ್ ಬಾಸ್ ಬಗ್ಗೆ ಒಂದ್ ಸ್ವಲ್ಪ ಜಾಸ್ತಿ ಅಭಿಮಾನ ಇರೋದ್ರಿಂದನ ಈ ವರ್ಷ ಹರಕೆ ಕಟ್ಟಿದೀವಿ.
ಎಲ್ಲ ಹರಕೆ ಕಟ್ಟಿದೀವಿ.
ಇವಾಗೆಲ್ಲ ಹೋಗಿ ಹುಡುಗರೆಲ್ಲ ಹೋಗಿ ಪೂಜೆ ಗೀಜೆ ಮಾಡಿಸಿ ನೀಟಾಗಿ ಬಂದು ಬೇಗ ಆದಷ್ಟು ಬೇಗ ಬರ್ಲಿ ಬಾಸ್ ಹೊರಗಡೆ ಅಂತ ಹೇಳಿ ಎಲ್ಲ
ಅವ್ರ ಮೇಲೆ ತುಂಬಾ ಕೆಟ್ಟ ಕಣ್ಗಳು ಬಿದ್ದಿದಾವೆ ಅವೆಲ್ಲ.
ಎಲ್ಲ ಅವ್ರು ಹೋಗಿ ಪೂಜೆ ಗೀಜೆ ಮಾಡಿಸಿ ನೀಟಾಗಿ ಬಂದು ನೆಕ್ಸ್ಟ್ ಈಗ ಹರಕೆ ಕಟ್ಕೊಂತೀವಿ. ಇವಾಗ ಹರಕೆ ಕಟ್ಕೊಂಡು ಬಾಸ್ ಬಂದು ನೆಕ್ಸ್ಟ್ ಡೆವಿಲ್ ಒಳ್ಳೆ ಹಿಟ್ಟು ಸಿನಿಮಾ ಮಾಡಿ 1001 ಕಾಯಿ ಹೊಡಿತೀವಿ. ಬರ್ಲಿ ಡೆವಿಲ್ ಬರ್ಲಿ ಅಂತ ಕಾಯ್ತಾ ಇದೀವಿ. ಬಂದ್ಮೇಲೆ ಹಬ್ಬ ಹಬ್ಬನೇ ಮಾಡೋದು ಎಲ್ಲಾನ, ಆದಷ್ಟು ಬೇಗ ಬರ್ಲಿ ಅಂತ ಕಾಯ್ತಾ ಇದೀವಿ. ಡೆವಿಲ್ಗೆ.
ಡಿ ಬಾಸ್ಕೆ, ಡಿ ಬಾಸ್ಕೆ, ಡಿ ಬಾಸ್ಕೆ.